ಕೂದಲು ಉದುರುವುದು ನಿಲ್ಬೇಕಾ? ಉಗುರನ್ನ ಕತ್ತರಿಸಿ ಚರಕ ಸಂಹಿತೆ ರಹಸ್ಯ ರಿವೀಲ್ ಮಾಡಿದ ವೈದ್ಯರು. ಚರಕ ಸಂಹಿತೆಯ ಪ್ರಕಾರ ಉಗುರುಗಳು ಮತ್ತು ಕೂದಲಿನ ನಡುವೆ ಆಳವಾದ ಸಂಬಂಧ ಇದೆ. ಆದರೆ ಚರಕ ಸಂಹಿತೆ ಅಂತ ಹೇಳಿದ್ರೆ ಏನು? ಬಹುತೇಕರಿಗೆ ಇದು ಗೊತ್ತಿಲ್ಲ. ಚರಕ ಸಂಹಿತೆ ಬಹಳ ಮುಖ್ಯವಾದ ಪ್ರಾಚೀನ ಆಯುರ್ವೇದ ಗ್ರಂಥವಾಗಿದೆ. ಇದನ್ನ ಆಚಾರ್ಯ ಚರಕರು ಬರೆದಿದ್ದಾರೆ. ಆಯುರ್ವೇದ ಚಿಕಿತ್ಸೆಗಳು, ಲಕ್ಷಣಗಳು, ಕಾರಣಗಳು, ತಡೆಗಟ್ಟುವಿಕೆ ಮತ್ತು ಕಾಯಿಲೆಗಳ ಚಿಕಿತ್ಸೆಗೆ ಸಂಬಂಧಿಸಿದ ಅನೇಕ ವಿಚಾರಗಳನ್ನ ಈ ಪಠ್ಯದಲ್ಲಿ ಬರೆಯಲಾಗಿದೆ. ಎಲ್ಲರೂ ಕೂಡ ಕೂದಲಿಗೂ ಅನ್ವಯವಾಗುವಂತಹ ಪರಿಹಾರವನ್ನ ಚರಕ ಸಂಹಿತೆಯಲ್ಲಿ ಹೇಳಲಾಗಿದೆ. ನಿಮಗೆ ಚರಕ ಸಂಹಿತೆ ಅಂದ್ರೆ ಏನು ಅಂತ ಅರ್ಥವಾಯಿತು. ಹಾಗಾದ್ರೆ ಇದರಲ್ಲಿ ಉಗುರುಗಳು ಮತ್ತು ಕೂದಲಿನ ಬಗ್ಗೆ ಹೇಳುವುದೇನು ಅಂತ ಹೇಳಿದ್ರೆ, ಕೂದಲು ಉದುರುವಿಕೆಗೆ ಇಂಥದ್ದೇ ಸೀಸನ್ ಅಂತ ಇಲ್ಲ. ಎಲ್ಲ ಸಮಯದಲ್ಲೂ ಕೂಡ ಈ ಸಮಸ್ಯೆ ಹೆಚ್ಚಾಗಿ ಕಂಡು ಬರುತ್ತೆ. ಪ್ರತಿಯೊಬ್ಬರೂ ಈ ಸಮಸ್ಯೆಯನ್ನ ಎದುರಿಸ್ತಾರೆ. ನಮ್ಮೆಲ್ಲರ ದೇಹದಂತೆ ಎಲ್ಲರ ಕೂದಲು ಕೂಡ ವಿಭಿನ್ನವಾಗಿರುತ್ತೆ. ಹೀಗಾಗಿ ಒಬ್ಬ ವ್ಯಕ್ತಿಗೆ ಉಪಯೋಗವಾದ ಪರಿಹಾರ ಮತ್ತೊಬ್ಬ ವ್ಯಕ್ತಿಗೆ ಎಫೆಕ್ಟ್ ಆಗಲ್ಲ. ಈಗಾಗಲೇ ಈ ಶೀರ್ಷಿಕೆಯನ್ನ ಓದಿದ ನಂತರ ನಿಮಗೆ ವಿಚಿತ್ರ ಅಂತ ಅನಿಸಬಹುದು. ಆದರೆ ಚರಕ ಸಂಹಿತೆಯ ಪ್ರಕಾರ ಕೂದಲು ಮತ್ತು ಉಗುರುಗಳ ನಡುವೆ ಬಹಳ ಆಳವಾದ ಸಂಬಂಧ ಇದೆ. ವೈದ್ಯ ಸನಾತನ್ ಮಿಶ್ರಾ ಈ ಮಾಹಿತಿಯನ್ನ ವಿಡಿಯೋ ಪೋಸ್ಟ್ ಮಾಡುವ ಮೂಲಕ ಹಂಚಿಕೊಂಡಿದ್ದಾರೆ. ವಿಡಿಯೋದಲ್ಲಿ ಸಾಕಷ್ಟು ಪ್ರಯತ್ನಗಳ ನಂತರ ಕೂಡ ನಿಮ್ಮ ಕೂದಲು ಉದುರುವುದು ನಿಲ್ಲದಿದ್ರೆ ನೀವು ಉಗುರುಗಳ ಬಗ್ಗೆ ಗಮನ ಹರಿಸಬೇಕು ಅಂತ ಹೇಳಿದ್ದಾರೆ. ನೀವು ನಿಮ್ಮ ಉಗುರನ್ನ ಕತ್ತರಿಸಿದ್ರೆ ಕೂದಲು ಉದುರುವುದನ್ನ ನಿಲ್ಲಿಸಬಹುದು. ಇಲ್ಲಿ ನೀವು ಆರೋಗ್ಯಕರ ಜೀವನ ಶೈಲಿ ಮತ್ತು ಆಹಾರ ಕ್ರಮದ ಬಗ್ಗೆ ಗಮನ ಹರಿಸಬೇಕಾಗಿಲ್ಲ ಅಂತ ಹೇಳ್ತಾ ಇಲ್ಲ. ಎಲ್ಲ ಉತ್ತಮ ಅಭ್ಯಾಸಗಳ ಜೊತೆ ನೀವು ಉಗುರುಗಳನ್ನ ನೀವು ನೋಡಿಕೊಳ್ಬೇಕು ಅಂತ ಅವರು ಹೇಳ್ತಾ ಇದ್ದಾರೆ. ಇನ್ನು ಸರ್ಪ್ರೈಸ್ ಎನಿಸ್ತಾ ಇರುವ ಕೂದಲು ಉದುರುವಿಕೆಗೆ ನಿಜವಾದ ಕಾರಣ ಯಾವಾಗಲೂ ಕೂಡ ಕೂದಲು ಅಲ್ಲ ಅಂತ ವೈದ್ಯರು ಇಲ್ಲಿ ಹೇಳಿದ್ದಾರೆ. ಹಲವು ಬಾರಿ ನಾವು ನಮ್ಮ ಚರ್ಮ ಮತ್ತು ಉಗುರುಗಳ ಬಗ್ಗೆ ಕಾಳಜಿಯನ್ನೇ ವಹಿಸುವುದಿಲ್ಲ. ಕೂದಲು ಉದುರುವಿಕೆಗೂ ಕೂಡ ಕಾರಣವಾಗಬಹುದು. ಆಚಾರ್ಯ ಚರಕರ ಪ್ರಕಾರ ಅಸ್ಥಿಧಾತು ಕೇಶ ಅಂದ್ರೆ ಉಗುರುಗಳಿಗೆ ಸಂಬಂಧಿಸಿದೆ ಅಂತ ಹೇಳಿದ್ದಾರೆ. ಕೂದಲಿನ ಸಮಸ್ಯೆಗಳನ್ನ ತಪ್ಪಿಸಲು ನೀವು ಬಯಸಿದ್ರೆ ತಿಂಗಳಿಗೊಮ್ಮೆ ನಿಮ್ಮ ಕೂದಲು ಮತ್ತು ಉಗುರುಗಳನ್ನ ಖಂಡಿತವಾಗಿ ಕತ್ತರಿಸಿ. ಅಂದ್ರೆ ಉಗುರುಗಳ ಬೆಳವಣಿಗೆಗೆ ಇದು ಅನುಕೂಲವಾಗುತ್ತೆ ಅಂತ ಅವರು ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.